ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ದಿಗ್ವಾಚಕ ವಿಶೇಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ದಿಗ್ವಾಚಕಗಳು ಅಂದರೆ ದಿಕ್ಕುಗಳ ಹೆಸರುಗಳನ್ನು ಸೂಚಿಸುವ ಶಬ್ದಗಳನ್ನು ದಿಗ್ವಾಚಕಗಳು ಎನ್ನುವರು. ಮತ್ತು ಸ್ಥಳವನ್ನು ಸೂಚಿಸುವುದರಿಂದ ಈ ಶಬ್ದಗಳನ್ನು ಸ್ಥಳವಾಚಕಗಳೆಂದು ಕೂಡ ಕರೆಯುತ್ತಾರೆ. ದಿಗ್ವಾಚಕಗಳಿಗೆ ಉದಾಹರಣೆಗಳು: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಮೂಡನ, ಪಡುವನ, ಬಡಗನ, ತೆಂಕನ, ಎಡ, ನೈಋತ್ಯ, ಈಶಾನ್ಯ, ಆಗ್ನೇಯ, ವಾಯುವ್ಯ, ಆಚೆ, ಈಚೆ, ಮೇಲೆ, ಕೆಳಗೆ, ಬಲ. ಈ ರೀತಿಯಾಗಿ ದಿಕ್ಕುಗಳನ್ನು ಸೂಚಿಸುವ ಶಬ್ದಗಳು ಮತ್ತು ಸ್ಥಳವನ್ನು ಸೂಚಿಸುವುದರಿಂದ ಸ್ಥಳವಾಚಕ ಕೂಡ ಅಂತ ಹೇಳಿ ಕರೀತಾರೆ. ಇವು ದಿಗ್ವಾಚಕಗಳು ಮತ್ತು ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.